ರಾಜ್ಯ ಮೀನುಗಾರಿಕೆ ಮತ್ತು ಬಂದರು ಒಳನಾಡು ಸಚಿವ ಮಂಕಾಳು ವೈದ್ಯ ಅವರು ರವಿವಾರ ತಾವೇ ಖುದ್ದಾಗಿ ಬೋಟ್ ಚಲಾಯಿಸಿಕೊಂಡು ಸಮುದ್ರಕ್ಕೆ ಹೋಗಿ ಅರಬ್ಬಿ ಸಮುದ್ರದಲ್ಲಿ ಬಾಗಿಲ ಅರ್ಪಿಸಿದರು.
ರಾಜ್ಯದ ಕರಾವಳಿಯಲ್ಲಿ ಈ ಬಾರಿ ತೀವ್ರ ಮತ್ಸ್ಯಕ್ಷಾಮ ಉಂಟಾಗಿದ್ದು, ನೆಲಕಚ್ಚಿರುವ ಮೀನುಗಾರಿಕಾ ಉದ್ಯಮ ಚೇತರಿಕೆಯಾಗಲಿ ಎಂದು ಪೂಜೆ ಸಲ್ಲಿಸಿದ ಸಚಿವ ಮಂಕಾಳು ವೈದ್ಯ ಅವರು, ಸಾಕಷ್ಟು ಪ್ರಮಾಣದಲ್ಲಿ ಮೀನು ಬಲೆಗೆ ಸಿಗಲಿ ಎಂದು ಅಳವೆಕೋಡಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮೀನುಗಾರರ ಒಳಿತಿಗಾಗಿ ದೇವಿಯಲ್ಲಿ ಪ್ರಾರ್ಥಿಸಿಕೊಂಡರು. ಅರಬ್ಬಿ ಸಮುದ್ರಕ್ಕೆ ಬಾಗಿನ ಅರ್ಪಿಸಲು ತೆರಳುವಾಗ ಸಚಿವ ಮಂಕಾಳು ವೈದ್ಯ ಅವರಿಗೆ ಭಾರೀ ಕಡಲ ಅಲೆಗಳು ಎದುರಾದವು. ಅಲೆಗಳ ಅಬ್ಬರದ ನಡುವೆಯೂ ಸಹ ಯಾವುದೇ ಆತಂಕ ಭಯವಿಲ್ಲದೆ ನಿರಾಳವಾಗಿ ತಾವೇ ಬೋಟ್ ಚಲಾಯಿಸುವ ಮೂಲಕ ತಾವೊಬ್ಬ ಪಕ್ಕಾ ಮೀನುಗಾರ ಎಂದು ಸಾಬೀತು ಮಾಡಿದರು.
ದೋಣಿ, ಮರ್ಗಿ ಮತ್ತು fishing boat, purse seine boat, trawl boat ಇದೆಲ್ಲವೂ ಕೂಡ ಈ ಒಂದು ಗಂಗಾ ತಾಯಿಯ ಒಡಲಲ್ಲಿ
ಶ್ರೀನಿವಾಸ ಗೋವಿಂದ, ಅನಾಥ ರಕ್ಷಕ ಆಪತ್ ಬಾಂಧವ ಗೋವಿಂದ, ಕುಟುಂಬೇಶ್ವರನ ಪಾದಕ್ಕೆ ಗೋವಿಂದ ಗೋವಿಂದ, ಪಾದಕ್ಕೆ ಗೋವಿಂದ ಗೋವಿಂದ, ಸತಿ ಪಾದಕ್ಕೆ ಗೋವಿಂದ ಗೋವಿಂದ, ಪಾದಕ್ಕೆ ಗೋವಿಂದ ಗೋವಿಂದ.
ಶ್ರೀ ಗಂಗಾ ಮಾತಾ ಕಿ, ಶ್ರೀ ಗಂಗಾ ಮಾತಾ ಕಿ, ಶ್ರೀ ಗಂಗಾ ಮಾತಾ ಕಿ.
Canara Plus News, Karwar.